Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. Ratan Tata ಸದ್ಯ ಭಾರತವೇ ಇವರ ಗುಣಗಾನ ಮಾಡುತ್ತಾ ಇದೆ. ಭಾರತಕ್ಕೆ ಭಾರತವೇ ಇವರ ಹೆಸರು ಹೇಳುತ್ತಿದೆ ಅಂದರೆ Tata ಅವರು ಮಾಡಿದ ಆ ಸಾಧನೆಯಾದರೂ ಏನು? Ratan Tata ಕಟ್ಟಿ ಬೆಳೆಸಿದ ಸಾಮ್ರಾಜ್ಯ ಎಂತಹದ್ದು? Ratan Tata ಭಾರತಕ್ಕೆ ಕೊಟ್ಟ ಕೊಡುಗೆಗಳೇನು? ಅಷ್ಟಕ್ಕೂ ಯಾರು ಈ Ratan Tata ಅನ್ನೋದನ್ನ ಹೇಳ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಭಾರತ ಮಾತ್ರವಲ್ಲ, ವಿಶ್ವದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾಗಿದೆ Tata ಸಮೂಹ ಸಂಸ್ಥೆ. ಭಾರತ ದೇಶದ ಕೈಗಾರಿಕಾ ಕ್ಷೇತ್ರಕ್ಕೆ Tata ಕೊಡುಗೆ ಅಪಾರವಾದದ್ದು. ಇಂತಹ Tata ಗ್ರೂಪ್ ಸಂಸ್ಥಾಪಕ ಜೇಮ್ಶೆಡ್ಜಿ Tata ಅವರ ಮೊಮ್ಮಗನೇ ಈ Ratan Tata. ಜೇಮ್ಶೆಡ್ಜಿ Tata ಅವರ ದತ್ತುಪುತ್ರ ನೇವಲ್ Tata ಹಾಗೂ ಸೂನಿ Tata ಅವರ ಮಗನಾಗಿ 1937ರ ಡಿಸೆಂಬರ್ 29ರಂದು ಮುಂಬೈನಲ್ಲಿ ಜನಿಸಿದವರು Ratan Tata. ಮನೆಯಲ್ಲಿ ಶ್ರೀಮಂತಿಕೆ ತುಂಬಿ ತುಳುಕುತ್ತಿದ್ದರೂ ಕೂಡ ಬಾಲ್ಯದಲ್ಲಿ Ratan Tata ಅವರಿಗೆ ಖುಷಿ ಸಂಭ್ರಮ ಇರಲೇ ಇಲ್ಲ. ತನ್ನ 10ನೇ ವಯಸ್ಸಿನಲ್ಲಿ ತಂದೆ ತಾಯಿ ಬೇರ್ಪಟ್ಟ ನಂತರ ಅಜ್ಜಿ ನವಾಜಾಬಾಯಿ Tata ಅವರ ಆಶ್ರಯದಲ್ಲಿ ಬೆಳೆದವರು Ratan Tata. ಅನಿವಾರ್ಯ ಕಾರಣದಿಂದಾಗಿ ಅಮೆರಿಕದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. ನಂತರ ಅಮೆರಿಕದಲ್ಲಿ ಉದ್ಯೋಗವನ್ನು ಗಿಟ್ಟಿಸಿಕೊಂಡು ಅಲ್ಲಿಯೇ ಬದುಕು ಕಟ್ಟಿಕೊಳ್ಳುವ ಕನಸನ್ನು ಕೂಡ ಕಂಡಿದ್ರು. ಆದರೆ ತನ್ನನ್ನು ಸಾಕಿ ಬೆಳೆಸಿದ್ದ ಅಜ್ಜಿಯ ಅನಾರೋಗ್ಯ Ratan Tata ಅವರು ಮತ್ತೆ ಭಾರತಕ್ಕೆ ವಾಪಸ್ಸಾಗುವಂತೆ ಮಾಡಿತ್ತು. ಅಗರ್ಭ ಶ್ರೀಮಂತನಾಗಿದ್ದರೂ ಕೂಡ Ratan Tata ಎಂದಿಗೂ ಹಮ್ಮು ಬಿಮ್ಮು ತೋರಿಸಿದವರೇ ಅಲ್ಲ. ಬಾಲ್ಯದಿಂದಲೇ ಸರಳ ಸಜ್ಜನಿಕೆಯನ್ನ ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡವರು ಭಾರತಕ್ಕೆ ವಾಪಸ್ಸಾದ ನಂತರ IBM ಕಂಪನಿಗೆ ಉದ್ಯೋಗಕ್ಕೆ ಸೇರ್ಪಡೆ ಆಗಿದ್ದರು. ಅದು ಯಾವಾಗ ಅಜ್ಜ ಜೇಮ್ಶೆಡ್ಜಿ Tata ಅವರಿಗೆ ಈ ವಿಚಾರ ತಿಳಿದಿತ್ತೋ ಆವಾಗಲೇ Ratan Tata ಅವರನ್ನ Tata ಕಂಪನಿಗೆ ಕೆಲಸಕ್ಕೆ ಸೇರುವಂತೆ ಸೂಚಿಸಿದ್ದಾರೆ. Tata ಕಂಪನಿಯಲ್ಲಿ ಕಾರ್ಮಿಕರಾಗಿ ದುಡಿದಿದ್ದ Tata IBM ಕಂಪನಿಗೆ ಕೆಲಸಕ್ಕೆ ಸೇರಿ 15 ದಿನ ಕಳೆಯುವ ಮೊದಲೇ Ratan Tata ತಮ್ಮದೇ ಆದ Tata ಕಂಪನಿಯಲ್ಲಿ ಕೆಲಸವನ್ನು ಆರಂಭಿಸಿದರು. Ratan Tata ಅವರು Tata ಕಂಪನಿಯಲ್ಲಿ ಕೆಲಸಗಾರರ ಜೊತೆಗೆ ತಾವು ಕಾರ್ಮಿಕರಂತೆ ದುಡಿಯುತ್ತಿದ್ದರು. Ratan Tata ಅವರು ಆರಂಭದಲ್ಲಿ ಟೆಲ್ಕೋ ಅಂದರೆ ಈಗಿನ Tata Motors ಕಂಪನಿಗೆ ಸೇರ್ಪಡೆ ಆಗಿದ್ದರು. 6 ತಿಂಗಳು ಕೆಲಸ ಮಾಡಿದ ಬಳಿಕ ಟಿಸ್ಕೋ ಅಂದರೆ ಈಗಿನ Tata ಸ್ಟೀಲ್ ಶಿಫ್ಟ್ ಆದರು. Tata ಕಂಪನಿಯ ಸಂಸ್ಥಾಪಕರ ಮೊಮ್ಮಗನಾಗಿದ್ದರೂ ಕೂಡ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಎಲ್ಲ ಕಾರ್ಮಿಕರೊಂದಿಗೆ ತಾವು ಕೆಲಸಕ್ಕೆ ತೆರಳುತ್ತಿದ್ದರು.
ಕಾರ್ಮಿಕರ ಸಾಲಿನಲ್ಲಿಯೇ ನಿಂತು ಕಾರ್ಮಿಕರು ಮಾಡುತ್ತಿದ್ದ ಊಟವನ್ನೇ ತಾವು ಕೂಡ ಮಾಡುತ್ತಿದ್ದರು. ಕಾರ್ಮಿಕರ ಶೆಡ್ನಲ್ಲಿಯೇ ಉಳಿದುಕೊಂಡು ತಮ್ಮ ದಿನಚರಿಗಳನ್ನು ತಾವೇ ಮಾಡಿಕೊಳ್ಳುತ್ತಾ ಇದ್ದರು. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬದುಕುತ್ತಿದ್ದ Ratan Tata ಅವರಿಗೆ 1971ರಲ್ಲಿ ನೆಲ್ಕೋ ಅಂದರೆ National Radio and Electronics Company ಜವಾಬ್ದಾರಿಯನ್ನು ವಹಿಸಲಾಯಿತು. ಈ ನಡುವಿನಲ್ಲೇ ಹಾರ್ವರ್ಡ್ ವಿವಿಯಿಂದ ಅಡ್ವಾನ್ಸ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಂ ವಿದ್ಯಾಭ್ಯಾಸವನ್ನು ಕೂಡ ಪಡೆದುಕೊಂಡರು. ಇದರ ಬೆನ್ನಲ್ಲೇ 1974ರಲ್ಲಿ Tata ಸನ್ಸ್ ಡೈರೆಕ್ಟರ್ ಆಗಿ ನೇಮಕಗೊಂಡರು. Tata ಕಂಪನಿಯ ವಿವಿಧ ಹುದ್ದೆಗಳನ್ನು ನಿಭಾಯಿಸಿದ ಬಳಿಕ 1991ರಲ್ಲಿ Ratan ಅವರು Tata ಗ್ರೂಪ್ನ ಚೇರ್ಮನ್ ಆಗಿ ನೇಮಕವಾದರು. 1991ರಲ್ಲಿ Ratan Tata ಅವರ ಕೈಗೆ ಹಸ್ತಾಂತರವಾದಾಗ ಈ ಕಂಪನಿಯ ಆಸ್ತಿ ಒಟ್ಟು ಮೌಲ್ಯ 10,000 ಕೋಟಿ ರೂಪಾಯಿ. ಉದಾರೀಕರಣದ ಕಾರಣದಿಂದಲೇ ಭಾರತದ ಉದ್ಯಮ ವಲಯದ ಹೆಬ್ಬಾಗಿಲು ಕೂಡ ತೆರೆದುಕೊಂಡಿತ್ತು. ಅಂತಹ ಹೊತ್ತಲ್ಲಿ Tata ಕಂಪನಿಯ ಜವಾಬ್ದಾರಿ ಹೊತ್ತ Ratan Tata ಮುಂದಿನ 21 ವರ್ಷ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರು. 1991ರಿಂದ 2000ದವರೆಗೆ Ratan Tata ಉಸ್ತುವಾರಿಯಲ್ಲಿ Tata ಸಮೂಹ ಜಾಗತಿಕವಾಗಿ ವೇಗವಾಗಿ ಬೆಳೆದು ನಿಂತಿತ್ತು. ಅವಮಾನಿಸಿದ ಫೋರ್ಡ್ ಕಂಪನಿಯನ್ನೇ ಖರೀದಿಸಿದ Tata. Ratan Tata ಅವರ ಮಾಲೀಕತ್ವದ Tata Motors Tata ಇಂಡಿಕಾ ಅನ್ನೋ ಕಾರನ್ನ ಮಾರುಕಟ್ಟೆಗೆ ಪರಿಚಯಿಸಿತ್ತು. ಕಾರು ಉದ್ಯಮ Ratan Tata ಅವರ ಕನಸಿನ ಉದ್ಯಮವೂ ಕೂಡ ಆಗಿತ್ತು. ಆದರೆ Tata ಇಂಡಿಕಾ ಕಾರು ನಿರೀಕ್ಷಿತ ಮಟ್ಟದಲ್ಲಿ ಮಾರಾಟವಾಗಲೇ ಇಲ್ಲ. ಇದೇ ಕಾರಣದಿಂದಲೇ Tata Motors ನಷ್ಟದ ಹಾದಿ ಹಿಡಿದಿತ್ತು. ನಂತರ ತಮ್ಮ ಕಾರು ಕಂಪನಿಯನ್ನ ಮಾರಾಟ ಮಾಡುವ ಸಲುವಾಗಿ ಫೋರ್ಡ್ ಕಂಪನಿಗೆ ಮೊರೆ ಹೋಗಿದ್ರು. ಆದರೆ ಫೋರ್ಡ್ ಕಂಪನಿ Tata ಅವರನ್ನ ಅವಮಾನಿಸಿತ್ತು. ನಿಮಗೆ ಕಾರು ತಯಾರಿಸೋ ಕೆಲಸ ಯಾಕೆ ಬೇಕಿತ್ತು ಅಂದಿತ್ತು. ನಂತರ Tata ಕಾರು ಕಂಪನಿಯನ್ನು ಖರೀದಿಸುವುದಾಗಿ ಹೇಳಿ ಫೋರ್ಡ್ ಕೈಕೊಟ್ಟಿತ್ತು. ಆದರೆ ಅಂದು ತಮಗಾದ ಅವಮಾನವನ್ನ Ratan Tata ಅವರು ಸವಾಲಾಗಿ ಸ್ವೀಕಾರ ಮಾಡಿದರು. ನಂತರ Tata Motors ಕಂಪನಿಯನ್ನ ಲಾಭದ ಉದ್ಯಮವಾಗಿ ಕಟ್ಟಿ ಬೆಳೆಸಿದರು. ಅಂದು Tata ತಯಾರಿಸಿದ್ದ ಇಂಡಿಕಾ ಕಾರು ಭಾರತದಲ್ಲಿ ಅತಿ ಹೆಚ್ಚು ಬೇಡಿಕೆಯನ್ನು ಪಡೆದುಕೊಂಡಿತ್ತು. ಬಡವರಿಗಾಗಿ ನ್ಯಾನೋ ಅನ್ನೋ ಪುಟ್ಟ ಕಾರನ್ನು ನಿರ್ಮಿಸಿದ ಖ್ಯಾತಿಯೂ ಕೂಡ Ratan Tata ಅವರಿಗೆ ಸಲ್ಲುತ್ತದೆ. ಇಂದಿಗೂ Tata ಕಂಪನಿಯ ಕಾರುಗಳು ಬಹು ಬೇಡಿಕೆಯನ್ನು ಪಡೆದುಕೊಂಡಿವೆ. 2008ರಲ್ಲಿ ದಿವಾಳಿಯಾಗಿದ್ದ ಫೋರ್ಡ್ ಗ್ರೂಪ್ನ ಜಾಗ್ವಾರ್ ಲ್ಯಾಂಡ್ ರೋವರ್ ಕಾರನ್ನು Ratan Tata ಅವರು ಖರೀದಿ ಮಾಡಿದರು. ಈ ವೇಳೆಯಲ್ಲಿ ಫೋರ್ಡ್ ಕಂಪನಿ ತಮ್ಮ ಮಾನ ಉಳಿಸಿದ್ದೀರಿ ಅಂತ ಧನ್ಯವಾದವನ್ನು ಕೂಡ ಸಮರ್ಪಿಸಿದರು. ಅಂತಹ ಸಾಧನೆ Ratan Tata ಅವರದ್ದು. Air ಇಂಡಿಯಾಕ್ಕೆ ಮರುಜೀವ ಕೊಟ್ಟ Ratan Tata. GRD Tata ಅವರು ಸ್ಥಾಪನೆ ಮಾಡಿದ್ದ Air india ವಿಮಾನಯಾನ ಸಂಸ್ಥೆ ನಷ್ಟದ ಕಾರಣದಿಂದಾಗಿ 1953ರಿಂದ ಭಾರತ ಸರ್ಕಾರದ ಅಧೀನಕ್ಕೆ ಸೇರಿತ್ತು. ಸರ್ಕಾರ ಅದು ಯಾವಾಗ ಏರ್ ಇಂಡಿಯಾವನ್ನ ಖಾಸಗಿ ಸ್ವಾಮ್ಯಕ್ಕೆ ನೀಡಲು ಮುಂದಾಯಿತೋ ಆವಾಗಲೇ ನೋಡಿ Tata Air ಇಂಡಿಯಾವನ್ನ ಖರೀದಿ ಮಾಡಲು ಮುಂದಾದರು. 2022ರಲ್ಲಿ 18,000 ಕೋಟಿ ಮೊತ್ತದ ಡೀಲ್ನಲ್ಲಿ Air india ಕಂಪನಿಯನ್ನ Tata ಗ್ರೂಪ್ ಮರಳಿ ಖರೀದಿಸಿತ್ತು. Air india ಮಾತ್ರವಲ್ಲದೆ ಟೆಟ್ಲಿ ಟೀ, ಬಿಗ್ ಬ್ಯಾಸ್ಕೆಟ್ ಹೀಗೆ ನೂರಾರು ಕಂಪನಿಗಳನ್ನು Tata ಸಮೂಹ ಖರೀದಿ ಮಾಡಿದೆ. ಇದರ ಹಿಂದಿನ ಶಕ್ತಿಯೇ ಈ Ratan Tata.
Tata ಸನ್ಸ್ ಮಾತ್ರವಲ್ಲದೆ Ratan Tata ಅವರು ಹಲವು ಸ್ಟಾರ್ಟ್ಅಪ್ಗಳಿಗೆ ಕೂಡ ಹಣ ಹೂಡಿಕೆಯನ್ನು ಮಾಡಿದರು. Tata ನೆರಳಲ್ಲೇ ಆರಂಭಗೊಂಡಿದ್ದ ಪೇಟಿಎಂ, ಓಲಾ ಎಲೆಕ್ಟ್ರಿಕ್, ಅರ್ಬನ್ ಕಂಪನಿಗಳು ಇಂದು ಪ್ರಖ್ಯಾತ ಉದ್ಯಮವಾಗಿ ಬೆಳೆದು ನಿಂತಿದ್ರೆ ಅದರ ಹಿಂದೆ Ratan Tata ಅವರ ಸಹಾಯವಿದೆ. Ratan Tata ಅವರು ಇಂದು ತಮ್ಮ ಉದ್ಯಮವನ್ನು ವಿಶ್ವಮಟ್ಟಕ್ಕೆ ಬೆಳೆಸಿ ನಿಲ್ಲಿಸಿದ್ದಾರೆ. Tata Steel, Tata Motors, TCS, Tata Powers, Tata Chemicals, Tata Customer Service, Tata Technology, Tata Play, Air India, Tanishq Jewellers, Jaguar Land Rover Voltas, Tata Salt ಸೇರಿದಂತೆ ಹಲವು ಕಂಪನಿಗಳನ್ನು ಅಭಿವೃದ್ಧಿಯಲ್ಲಿ ಉತ್ತುಂಗಕ್ಕೆ ಏರಿಸಿದ ಕೀರ್ತಿ Ratan Tata ಅವರಿಗೆ ಸಲ್ಲುತ್ತದೆ. ಕೋಟಿ ಕುಬೇರರಾಗಿದ್ದರೂ ಭಾರತದ ನಂಬರ್ 1 ಶ್ರೀಮಂತರಾಗದ Tata. Tata ವಂಶದ ಕುಡಿ Ratan Tata ಕೋಟಿ ಕುಬೇರರು. ತಾವು ಬಯಸಿದ್ದರೆ ಇಂದಿಗೂ ಭಾರತದ ನಂಬರ್ 1 ಶ್ರೀಮಂತರಾಗಿ ಉಳಿಯಬಹುದಿತ್ತು. ಆದರೂ ಅವರು ತಾನೊಬ್ಬ ಶ್ರೀಮಂತ ಉದ್ಯಮಿ ಅಂತ ಅನಿಸಿಕೊಳ್ಳಲು ಮನಸ್ಸೇ ಮಾಡಲಿಲ್ಲ. Tata ಕಂಪನಿಯ ಲಾಭಾಂಶದ ಬಹುಪಾಲು ಹಣವನ್ನು Ratan Tata ಸಾಮಾಜಿಕ ಕಾರ್ಯಕ್ಕೆ ವಿನಿಯೋಗ ಮಾಡಿದರು. ರಾಷ್ಟ್ರೀಯವಾದಿ ಉದ್ಯಮಿ Ratan Tata ದೇಶದ ಅಭಿವೃದ್ಧಿಗೆ ಅನುಕೂಲವಾಗುವ ಕೆಲಸಗಳಿಗೆ ಸದಾ ಮುಂಚೂಣಿಯಲ್ಲಿ ನಿಲ್ಲುವ ವ್ಯಕ್ತಿತ್ವ. ಅಷ್ಟರ ಮಟ್ಟಿಗೆ ಭಾರತದಲ್ಲಿ ಬೇರೂರಿರುವ ಉದ್ಯಮ. Ratan Tata ಹೃದಯವಂತಿಕೆಗೆ ಹೆಸರಾಗಿದ್ದರು. Tata ಗ್ರೂಪನ್ನು ವಿಶ್ವದೆಲ್ಲೆಡೆ ವ್ಯಾಪಿಸುವಂತೆ ಮಾಡಿದ ಛಾತಿ ಮಾತ್ರ ರಣರೋಚಕ. ಇಂತಹ Ratan Tata ಇಂದು ನೆನಪು ಮಾತ್ರ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ನೀವಿನ್ನೂ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. Akhand Bharat, ಸನಾತನ ಯುಗಾರಂಭ.